Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮಗೆ ರಾಜಯೋಗ ಬರೋ ಮುನ್ನ ಈ ಘಟನೆಗಳು ಪದೇ ಪದೇ ನಡೆಯುತ್ತವೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನಾವಿವತ್ತು ರಾಜಯೋಗದ ಬಗ್ಗೆ ನಿಮಗೆ ಮಹತ್ವದ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಸಂಖ್ಯಾಶಾಸ್ತ್ರದಲ್ಲಿ ರಾಜಯೋಗ ಅಂದ್ರೆ ಏನು? ಯಾವ ಸಂಖ್ಯೆಗಳು ಈ ರಾಜಯೋಗಗಳನ್ನ ಸೃಷ್ಟಿಸತ್ವೆ? ಯಾವ ಸಂಖ್ಯೆಗಳನ್ನ ಅದೃಷ್ಟ ಅಂತ ಪರಿಗಣಿಸಲಾಗುತ್ತೆ? ಯಾವ ಸಂಖ್ಯೆಗಳು ನಿಮಗೆ ರಾಜಯೋಗ ಇದೆ ಅನ್ನೋದನ್ನ ತಿಳಿಸುತ್ತೆ? ಇವೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೀವಿ. ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ನಿಮಗೆ ರಾಜಯೋಗ ಇದೆಯೋ ಇಲ್ವೋ ಅನ್ನೋದನ್ನ ನೀವು ಚೆಕ್ ಮಾಡಬಹುದು. ಅದಕ್ಕಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ರಾಜಯೋಗ ಅನ್ನೋ ಪದವನ್ನ ಕೇಳೋದಕ್ಕೆ ಏನೋ ಒಂಥರ ಖುಷಿ. ಈ ಪದವನ್ನ ಕೇಳಿದ ತಕ್ಷಣ ಶ್ರೀಮಂತಿಕೆ ಜೀವನ, ಕೈತುಂಬಾ ಹಣ, ದೊಡ್ಡದಾದ ಅರಮನೆಯಂತಹ ಮನೆಯಲ್ಲಿ ವಾಸ ಮಾಡೋ ಬಗ್ಗೆ ಖಂಡಿತವಾಗಿಯೂ ನಮ್ಗೆ ಯೋಚನೆ ಬರುತ್ತೆ. ಆದ್ರೆ ರಾಜಯೋಗ ಅಂದ್ರೆ ನೀವನ್ಕೊಂಡ ಹಾಗಿರೋದಿಲ್ಲ. ಆದ್ರೆ ಏನಿದು ರಾಜಯೋಗ? ಇದರಿಂದ ನಿಜವಾಗಿಯೂ ಜೀವನ ಬದಲಾಗುತ್ತಾ? ಹುಟ್ಟಿದ ದಿನಾಂಕದ ಪ್ರಕಾರ ನಿಮಗೆ ರಾಜಯೋಗ ಇರುತ್ತದೆಯೋ ಇಲ್ವೋ ಅನ್ನೋದನ್ನ ನೋಡೋದು ಹೇಗೆ ಅಂತ ಇವತ್ತು ನಾವು ತಿಳ್ಕೊಳ್ಳೋಣ. ರಾಜಯೋಗದಿಂದ ನಿಜವಾಗಿಯೂ ಜೀವನದಲ್ಲಿ ಹಲವು ಫಲಗಳು ದೊರೆಯುತ್ತವೆ, ಜೊತೆಗೆ ಸಮಸ್ಯೆಗಳು ಕೂಡ ಉಂಟಾಗುತ್ತೆ. ಆದ್ರೆ ಎಲ್ಲದಕ್ಕೂ ಮುನ್ನ ರಾಜಯೋಗ ಅಂತಂದ್ರೇನು ಅನ್ನೋದನ್ನ ನೋಡೋಣ. ರಾಜಯೋಗ ಅಂದ್ರೆ ಹೆಸರೇ ಸೂಚಿಸುವಂತೆ ರಾಜನ ರೀತಿ ಜೀವನ ಸಾಗಿಸೋದು. ಈ ರಾಜರಲ್ಲಿ ಬೇರೆ ಬೇರೆ ವಿಧಗಳಿವೆ. ಕೆಲವೊಂದು ರಾಜರ ಜೀವನ ಹೇಗಿರುತ್ತೆ? ಅವರ ತಂದೆ ಆಸ್ತಿ ಅಂತಸ್ತು ಎಲ್ಲನೂ ಮಾಡಿರ್ತಾರೆ. ನಂತರ ಅದು ಮಗನಿಗೆ ಬರುತ್ತೆ. ಆತ ಸಂಪತ್ತನ್ನ ಯಾವ ರೀತಿ ನೋಡ್ಕೊಳ್ತಾನೆ ಅನ್ನೋದ್ರ ಮೇಲೆ ಅದರ ಅಳಿವು ಉಳಿವು ಇರುತ್ತೆ. ಮತ್ತೊಬ್ಬ ರಾಜನ ಜೀವನ ಹೇಗಿರುತ್ತೆ ಅಂತಂದ್ರೆ ಉತ್ತಮ ರೀತಿಯಲ್ಲಿ ರಾಜ್ಯಭಾರವನ್ನ ಮಾಡ್ತಾ ಇರ್ತಾನೆ. ಆದ್ರೆ ವೈರಿಗಳ ದಾಳಿಯಿಂದ ತತ್ತರಿಸಿ ಜೈಲನ್ನ ಸೇರ್ತಾನೆ. ಅಂದ್ರೆ ಒಂದು ಸಲ ಶ್ರೀಮಂತಿಕೆಯಲ್ಲಿ ಮೆರೆತಿದ್ದವನು ದಿಢೀರಾಗಿ ಕೆಳಕ್ಕೆ ಬೀಳ್ತಾನೆ ಅನ್ನೋದನ್ನ ಇದು ಸೂಚಿಸುತ್ತೆ. ಮೂರನೇದಾಗಿ, ರಾಜ ತನ್ನದೇ ಪರಿಶ್ರಮದಿಂದ ಜೀವನದಲ್ಲಿ ಮೇಲೆ ಬಂದು ಉತ್ತಮವಾದ ಜೀವನವನ್ನ ನಡೆಸ್ತಾರೆ. ಹಾಗಾಗಿ ಅವರ ಜೀವನ ಉತ್ತಮ ರೀತಿಯಲ್ಲೇ ಸಾಗುತ್ತೆ. ಇದನ್ನೇ ಮೂರು ರಾಜಯೋಗಗಳು ಅಂತ ಸಹ ಹೇಳ್ತಾರೆ. ನಿಮ್ಮ ರಾಜಯೋಗದ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ನಿಮ್ಮ ಮೂಲಾಂಕ ಮತ್ತು ಭಾಗ್ಯಾಂಕ ನಿಮ್ಮ ಮುಂದೆ ಇರಬೇಕು. ಆವಾಗ ರಾಜಯೋಗ ಇದೆಯೋ ಇಲ್ವೋ ಅನ್ನೋದನ್ನ ನೋಡಬಹುದು. ಮೂಲಾಂಕವನ್ನ ಹೇಗ್ ಲೆಕ್ಕ ಹಾಕೋದು?
ನಿಮ್ಮ ಜನ್ಮ ದಿನಾಂಕದ ದಿನ ಭಾಗವನ್ನ ಅಂದ್ರೆ ಡೇಟ್ ಆಫ್ ಬರ್ತ್ ಅನ್ನ ತಗೊಳ್ಳಿ ಮತ್ತು ಅದನ್ನ ಒಂದೇ ಅಂಕಿಯವರೆಗೆ ಸಿಂಗಲ್ ಡಿಜಿಟ್ ವರೆಗೆ ಕೂರಿಸಿ. ಉದಾಹರಣೆಗೆ ಒಂದು, ಜನ್ಮ ದಿನಾಂಕ ಇಪ್ಪತ್ನಾಲ್ಕು ಸೊನ್ನೆ ಎಂಟು ಸಾವಿರದ ಒಂಬೈನೂರ ತೊಂಬತ್ತು, ದಿನ ಇಪ್ಪತ್ನಾಲ್ಕು, ಎರಡು ಪ್ಲಸ್ ನಾಲ್ಕು is equal to ಆರು, ಮೂಲಾಂಕ ಆರು. ಭಾಗ್ಯಾಂಕ ಲೆಕ್ಕ ಹಾಕುವ ವಿಧಾನ. ಭಾಗ್ಯಾಂಕವನ್ನ ನಿಮ್ಮ ಪರಿಪೂರ್ಣ ಜನ್ಮ ದಿನಾಂಕ ಅಂದ್ರೆ ದಿನ, ತಿಂಗಳು, ವರ್ಷ ಬಳಸ್ಕೊಂಡು ಲೆಕ್ಕ ಹಾಕ್ತಾರೆ. ಎಲ್ಲಾ ಅಂಕಿಗಳನ್ನ ಸೇರಿಸಿ ಒಂದೇ ಅಂಕಿವರೆಗೆ ಅಂದ್ರೆ ಸಿಂಗಲ್ ಡಿಜಿಟ್ ವರೆಗೆ ಎಳಿಸ್ಬೇಕು. ಯಾವ ರೀತಿ? ಉದಾಹರಣೆಗೆ ಜನ್ಮ ದಿನಾಂಕ ಇಪ್ಪತ್ನಾಲ್ಕು ಸೊನ್ನೆ ಎಂಟು ಸಾವಿರದ ಒಂಬೈನೂರ ತೊಂಬತ್ತು. ಮೊದಲನೇದಾಗಿ ಎಲ್ಲಾ ಅಂಕಿಗಳನ್ನ ಪ್ರತ್ಯೇಕವಾಗಿ ಸೇರಿಸಿ. ಎರಡು ಪ್ಲಸ್ ನಾಲ್ಕು ಪ್ಲಸ್ ಸೊನ್ನೆ ಪ್ಲಸ್ ಎಂಟು ಪ್ಲಸ್ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಸೊನ್ನೆ is equal to ಮೂವತ್ಮೂರು. ಇನ್ನು ಎರಡನೇ ಹಂತ, ಮೂವತ್ಮೂರನ್ನ ಒಂದೇ ಅಂಕಿಗೆ ಕೂರಿಸ್ಬೇಕು. ಅಂದ್ರೆ ಮೂರು ಪ್ಲಸ್ ಮೂರು is equal to ಆರು, ಭಾಗ್ಯಾಂಕ ಆರು. ಈಗ ನೀವೇನ್ ನೋಡ್ಬೇಕು ಅಂತಂದ್ರೆ ನಿಮ್ಮ ಮೂಲಾಂಕ ಮತ್ತು ಭಾಗ್ಯಾಂಕ ಜೊತೆಯಾಗಿ ಸೇರಿದಾಗ ಎಲ್ಲಾದ್ರೂ ನಿಮಗೆ ನಾಲ್ಕು ಕಾಣಸಿಕ್ರೆ ಅಥವಾ ಐದು ಅಥವಾ ಆರು ಕಾಣಿಸ್ತಾ ಇದೆಯಾ? ಒಟ್ನಲ್ಲಿ ನಿಮ್ಮ ಹುಟ್ಟಿದ ತಾರೀಕು ಅಥವಾ ಭಾಗ್ಯಾಂಕ ಮೂಲಾಂಕದಲ್ಲಿ ನಾಲ್ಕು, ಐದು, ಆರು ಸಂಖ್ಯೆಗಳು ಕಾಣಸಿಕ್ರೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ರಾಜಯೋಗ ಉಂಟಾಗುತ್ತೆ. ಅಂದ್ರೆ ಸ್ವರ್ಣ ರಾಜಯೋಗ ಅಥವಾ ಗೋಲ್ಡನ್ ರಾಜಯೋಗವನ್ನ ನೀವು ಪಡಿಬಹುದು. ಈ ರಾಜಯೋಗ ಇರುವಂತಹ ವ್ಯಕ್ತಿ ತುಂಬಾ ಸಿರಿವಂತ ಕುಟುಂಬದಲ್ಲಿ ಜನಿಸಿದವರಾಗಿರ್ತಾರೆ. ಹಣ ಅಂತಸ್ತಿಗೆ ಕಡಿಮೆ ಇರೋದೇ ಇಲ್ಲ. ಕುಟುಂಬದಲ್ಲಿ ಎಲ್ಲರೂ ಉತ್ತಮ ವಿದ್ಯಾಭ್ಯಾಸ ಪಡೆದಿರೋರಾಗಿರ್ತಾರೆ. ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ ನಾಲ್ಕು ಅಂತಂದ್ರೆ ಸಂಘಟನೆ, ಶಿಸ್ತು ಮತ್ತು ಭದ್ರತೆಯಂತಹ ಗುಣಗಳನ್ನು ಸೂಚಿಸತ್ವೆ. ಈ ಸಂಖ್ಯೆಯನ್ನ ಹೊಂದಿರುವಂತಹ ಜನರು ತಮ್ಮ ಜೀವನದಲ್ಲಿ ಭದ್ರವಾದ ಫೌಂಡೇಶನ್ ಅನ್ನ ನಿರ್ಮಾಣ ಮಾಡ್ತಾರೆ. ಸಂಖ್ಯೆ ಐದು ಜೀವನದಲ್ಲಿ ಪ್ರಗತಿ ಮತ್ತು ಬದಲಾವಣೆಯನ್ನ ಸೂಚಿಸುತ್ತೆ. ಈ ಸಂಖ್ಯೆಯು ಹೊಸ ಅನುಭವಗಳನ್ನ ಸ್ವೀಕರಿಸಲು, ಜೀವನದಲ್ಲಿ ಮುಂದೆ ಸಾಗಲು, ಬಹು ಪ್ರತಿಭಾವಂತರಾಗಲು ಮತ್ತು ವ್ಯಕ್ತಿತ್ವ ವಿಕಸನದ ಮೇಲೆ ಕೇಂದ್ರೀಕರಿಸಲು ಕಲಿಸುತ್ತೆ. ಇನ್ನು ಸಂಖ್ಯೆ ಆರು ಜವಾಬ್ದಾರಿಯುತ ಕುಟುಂಬ ಆಧಾರಿತವಾಗಿರುವಂತಹ ವ್ಯಕ್ತಿತ್ವವನ್ನು ಸೂಚಿಸುತ್ತೆ. ನಾಲ್ಕು, ಐದು, ಆರು ಸಂಖ್ಯೆ ಇರುವವರು ಬಹಳ ಬೇಗನೆ ಕೆಲಸವನ್ನ ಕಲಿತಾರೆ. ಇವರು ಬಹುಮುಖ ಪ್ರತಿಭೆಯುಳ್ಳವರಾಗಿರ್ತಾರೆ. ಅಷ್ಟೇ ಅಲ್ಲ, ಈ ಜನರಿಗೆ ಸುಲಭವಾಗಿ ಹಣ ಎಲ್ಲಿಂದನಾದ್ರೂ ಸಿಗತ್ತೆ. ಹಣದ ಸಮಸ್ಯೆ ಬರೋದೇ ಇಲ್ಲ. ಆದ್ರೆ ಈ ರಾಜಯೋಗ ಹೊಂದಿರುವವರು ಬಹಳ ಏಕಾಂಗಿಯಾಗಿರ್ತಾರೆ. ಇವರಿಗೆ ಹೆಚ್ಚಿನ ಸ್ನೇಹಿತರು ಇರೋದಿಲ್ಲ. ಯಾರ ಜೊತೆಯೂ ಮಾತನ್ನ ಹಂಚಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಎನ್ನುವ ಬೇಸರ ಇವರಿಗಿರುತ್ತೆ. ಅಷ್ಟೇ ಅಲ್ಲ, ಇವರಿಗೆ ಹೊಟ್ಟೆಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತವೆ. ಇವಾಗ ಇನ್ನೊಂದು ರಾಜಯೋಗದ ಬಗ್ಗೆ ನೋಡೋಣ.
ನಿಮ್ಮ ಹುಟ್ಟಿದ ದಿನಾಂಕ, ಭಾಗ್ಯಾಂಕ, ಮೂಲಾಂಕದಲ್ಲಿ ಎರಡು ಅಥವಾ ಐದು ಅಥವಾ ಎಂಟು ಇದ್ರೆ ನಿಮ್ಮದು ರಜತ ರಾಜಯೋಗ ಅಥವಾ ಸಿಲ್ವರ್ ರಾಜಯೋಗ ನಿಮ್ಮದಾಗಿರುತ್ತೆ. ಈ ರಾಜಯೋಗ ಇರುವವರು ನೋಡೋದಕ್ಕೆ ತುಂಬಾನೇ ಸುಂದರವಾಗಿರ್ತಾರೆ. ಇಲ್ಲವಾದ್ರೆ ಈ ರಾಜಯೋಗದ ಜನರ ಹೃದಯ ತುಂಬಾನೇ ಸುಂದರವಾಗಿರುತ್ತೆ. ಇವರು ಬೇಗನೆ ಇತರೆ ವ್ಯಕ್ತಿಗಳೊಂದಿಗೆ ಬೆರೀತಾರೆ. ಇವರ ಜೊತೆ ಕನೆಕ್ಟ್ ಆಗೋದಕ್ಕೆ ಉಳಿದ ಜನ ಹಾತೊರಿತಾ ಇರ್ತಾರೆ. ಇವರಲ್ಲಿ ಹೀಲಿಂಗ್ ಮಾಡುವ ಶಕ್ತಿ ಇದೆ. ಅಂದ್ರೆ ಯಾವುದೇ ವ್ಯಕ್ತಿಯ ದುಃಖ ಬೇಸರವನ್ನ ಇವರು ಸುಲಭವಾಗಿ ನಿವಾರಿಸಬಲ್ಲರು. ಇವರು ಹಣಕಾಸಿನಲ್ಲಿ ಉತ್ತಮವಾಗಿರುವ ಉತ್ತಮ ಕುಟುಂಬದಲ್ಲಿ ಜನಿಸ್ತಾರೆ. ಇವರು ಬುದ್ಧಿವಂತರಾಗಿರ್ತಾರೆ. ಇವರು ತೆಗೆದುಕೊಳ್ಳುವಂಥ ನಿರ್ಧಾರ ಅವರಿಗೂ ಇತರರಿಗೂ ಒಳ್ಳೆಯದನ್ನೇ ಮಾಡುತ್ತೆ. ಅಷ್ಟೇ ಅಲ್ಲ, ಇವರಿಗೆ ಹಣವನ್ನ ಹೇಗೆ ಮ್ಯಾನೇಜ್ ಮಾಡಬಹುದು ಅನ್ನೋದು ಗೊತ್ತಿರುತ್ತೆ. ಇವರು ಸಣ್ಣ ವಯಸ್ಸಿನಲ್ಲಿ ಹಣದ ನಿರ್ವಹಣೆಯನ್ನ ಬಲ್ಲವರಾಗಿರ್ತಾರೆ. ಹೆಚ್ಚಿನ ಹಣವನ್ನು ಕೂಡ ಹೊಂದಿರ್ತಾರೆ. ಹಣದ ಸಮಸ್ಯೆ ಇರೋದಿಲ್ಲ ಇವರಿಗೆ. ಇನ್ನು ಇವರಿಗೆ ಬರುವಂತಹ ತೊಂದರೆಗಳ ಬಗ್ಗೆ ಹೇಳೋದಾದ್ರೆ, ಇವರಿಗೆ ಆಲೋಚನೆಯಲ್ಲಿ ಸ್ಪಷ್ಟತೆ ಇರೋದಿಲ್ಲ. ಒಂದು ಸಲ ಒಂದು ಯೋಚನೆ ಮಾಡಿದ್ರೆ ಕ್ಷಣಾರ್ಧದಲ್ಲಿ ಯೋಚನೆಯನ್ನ ಬದಲಾಯಿಸ್ತಾರೆ. ಅಷ್ಟೇ ಅಲ್ಲ, ಒಂದು ಬಾರಿ ಇವರಿಗೆ ಇಷ್ಟವಾಗಿದ್ದಂತಹ ವ್ಯಕ್ತಿ ಇವರಿಗೆ ಮತ್ತೊಂದ್ಸಲ ಇಷ್ಟ ಆಗೋದೇ ಇಲ್ಲ. ಆರೋಗ್ಯದ ಬಗ್ಗೆ ಹೇಳೋದಾದ್ರೆ ಇವರಿಗೆ ಪದೇ ಪದೇ ಕಣ್ಣಿನ ಸಮಸ್ಯೆ, ತಲೆನೋವು ಕಾಣಿಸ್ಕೊಳ್ತಾನೆ ಇರುತ್ತೆ. ಇನ್ನು ಇವರಿಗೆ ಅದೃಷ್ಟದಿಂದ ಸಿಗೋದು ತುಂಬಾನೇ ಕಡಿಮೆ. ಕಠಿಣ ಪರಿಶ್ರಮದಿಂದಲೇ ಇವರು ಎಲ್ಲವನ್ನೂ ಪಡ್ಕೊಳ್ತಾರೆ. ಈಗ ಮೂರನೆಯ ರಾಜಯೋಗದ ಬಗ್ಗೆ ನೋಡೋಣ. ನಿಮ್ಮ ಹುಟ್ಟಿದ ದಿನಾಂಕ, ಭಾಗ್ಯಾಂಕ, ಮೂಲಾಂಕದಲ್ಲಿ ನಿಮಗೆ ಒಂದು ಕಾಣಿಸ್ತಾ ಇದೆಯಾ, ಐದು ಕಾಣಿಸ್ತಾ ಇದೆಯಾ ಅಥವಾ ಒಂಬತ್ತು ಕಾಣಿಸ್ತಾ ಇದೆಯಾ? ಒಂದ್ ವೇಳೆ ನಿಮ್ಮಲ್ಲಿ ಒಂದು, ಐದು, ಒಂಬತ್ತು ಸಂಖ್ಯೆ ಇದ್ರೆ ನಿಮ್ಮದು ಸ್ವನಿರ್ಮಿತ ರಾಜಯೋಗ, ಅಂದ್ರೆ ಸೆಲ್ಫ್ ಮೇಡ್ ರಾಜಯೋಗ ನಿಮ್ಮದಾಗಿರುತ್ತೆ. ಈ ರಾಜಯೋಗ ಹೊಂದಿರುವವರು ಆರ್ಥಿಕವಾಗಿ ಉತ್ತಮವಾಗಿರುವ ಮನೆಯಲ್ಲಿ ಹುಟ್ಟಿರದೇ ಇರಬಹುದು, ಅಥವಾ ಇವರಿಗೆ ಮೋಸ ಮಾಡುವಂತಹ ಸ್ನೇಹಿತರು ಇರಬಹುದು, ಅಥವಾ ಇವರಿಗೆ ಓದೋದ್ರಲ್ಲಿ ಮನಸ್ಸಿಲ್ಲದೇನೂ ಇರಬಹುದು. ಹಾಗಿದ್ರೆ ಇದು ರಾಜಯೋಗ ಹೇಗಾಗುತ್ತೆ ಅಂತ ನೀವು ಕೇಳಬಹುದು. ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇವರಿಗೆ ವಿದ್ಯಾಭ್ಯಾಸದಲ್ಲಿ ಮನಸ್ಸಿರದೇ ಇರಬಹುದು, ಅರ್ಧದಲ್ಲೇ ವಿದ್ಯಾಭ್ಯಾಸವನ್ನ ಕಡಿತಗೊಳಿಸಿರಬಹುದು, ಅಥವಾ ತುಂಬಾನೇ ಕಷ್ಟಗಳನ್ನು ಕೂಡ ಅನುಭವಿಸಿರಬಹುದು. ಇವರು ಹಲವು ಕೆಲಸಗಳನ್ನ ಮಾಡಿ ಬಿಟ್ಟಿರಬಹುದು. ಇವರು ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನ ಅನುಭವಿಸಿ ಸೋತು ವಿಫಲರಾಗಿರ್ತಾರೆ. ಇದೆಲ್ಲವೂ ಮೂವತ್ತು ವರ್ಷಗಳವರೆಗೆ ಮಾತ್ರ. ಮೂವತ್ತು ವರ್ಷ ಕಳೆದ ಬಳಿಕ ಇವರು ಇಲ್ಲಿವರೆಗೆ ಅನುಭವಿಸಿದ ಕಷ್ಟಗಳೆಲ್ಲ ಅನುಭವವಾಗಿ ಇವರಿಗೆ ಪ್ರಯೋಜನ ನೀಡುತ್ತೆ. ಇವರು ಯಾವತ್ತೂ ಸೋಲನ್ನ ಒಪ್ಕೊಳ್ಳೋದಿಲ್ಲ. ಬಿದ್ರೂ ಮತ್ತೆ ಅಷ್ಟೇ ಗಟ್ಟಿಯಾಗಿ ಎದ್ನಿಲ್ತಾರೆ. ಇವರ will power ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಅದು ಬೇರೆ ಯಾರಲ್ಲೂ ಕಂಡುಬರೋದಕ್ಕೆ ಸಾಧ್ಯ ಇಲ್ಲ. ಇವರ ಬ್ರೈನ್ ತುಂಬಾನೇ ಶಾರ್ಪ್ ಆಗಿರುತ್ತೆ. ಹಾಗಾಗಿ ಮೂವತ್ತರ ನಂತರ ಇವರು ಬಿಸ್ನೆಸ್ ಮಾಡಿ ಯಶಸ್ಸನ್ನ ಪಡಿತಾರೆ. ಇವರ ನ್ಯೂನ್ಯತೆಗಳ ಬಗ್ಗೆ ಹೇಳೋದಾದ್ರೆ, ಇವರು ಹಿಂದೆ ತುಂಬಾನೇ ಕಷ್ಟಗಳನ್ನ ಅನುಭವಿಸಿರೋದ್ರಿಂದ ಬೆಳೆದಂತೆ ಶಾಂತವಾಗ್ತಾರೆ, ನಗೋದಕ್ಕೂ ಭಯ ಪಡ್ತಾರೆ. ಮುಂದೆ ಏನಾಗಬಹುದು ಅನ್ನೋ ಭಯ ಇವರನ್ನ ಕಾಡ್ತಾ ಇರತ್ತೆ. ಈಗ ಮೂರು ರಾಜಯೋಗದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಕ್ತು ಅಲ್ವಾ ವೀಕ್ಷಕರೇ? ನೋಡಿದ್ರಲ್ವಾ, ನಿಮಗೆ ರಾಜಯೋಗ ಬರೋ ಮುನ್ನ ಈ ಘಟನೆಗಳು ಪದೇ ಪದೇ ನಡೆಯುತ್ತವೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth media network ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.